ಹಾಕ್ಬೇಕು, ನಾವ್ ಹಿಂಗ್ ಬೆಳಿಬೇಕು ಅಂತ ಹೇಳಿ ನಮಗೆ ಒದೆ ಕೊಟ್ಟು ನಮ್ಗೆ ಬೆನ್ಸಿಗೆ ಒದರಾಗ ಬೆಳೆಸ್ತಾನೆ ನಮ್ಮಪ್ಪ. ಇವತ್ತು ಬಂದಿಲ್ಲ, ಒಳಗಡೆ ದನ ಮೇಯಿಸ್ತಾ ಇದೆ, ಅಲ್ಲಿ ಬರ್ತಾ ಇಲ್ಲ. ಇನ್ನ ಜೀವನ ಅಂದ್ರೆ ಏನು ತಮ್ಮ ಒಂದು ಮಗನೇ, ಯಾರಿಗೂ ನಾವು ಹಂಗೆ ಬರೆ ಕಾಲು ಕಳಿಸ್ಬಾರ್ದು, ದಾನ ಮಾಡ್ಬೇಕು, ಧರ್ಮ ಮಾಡ್ಬೇಕು ಅಂತ ಹೇಳಿ ಇದೇ ಗುಡ್ಡೊಳಗೆ ಸಾಕ್ತೇವೆ. ಯಾವ ಒಳಗ್ ಬರೋವು ನಮ್ಮಪ್ಪ ರಾಗಿ ತಮ್ಮ, ನಮ್ಮಮ್ಮ ರಾಗಿ ತಮ್ಮನ ಅಂಬ್ಲಿ ಮಾಡೋಳು. ನಮ್ಮಪ್ಪ ಎರಡು ರೂಪಾಯಿ ಕಾಯಿ ಸಾಯಿಸುತ್ತಿದ್ದ. ಯಾವ್ದಾರ ಮನೆ ಊಟಕ್ಕೆ ಹೋದ್ರೆ ಅಂಬ್ಲಿ ಊಟ ಕೊಟ್ರೆ ಊಟ ಕಟ್ಕೊಂಬತ್ತಿದ್ದ ನಮ್ಮಪ್ಪ. ನಮ್ಮಪ್ಪ ಇವಾಗ ಬಂದಿಲ್ಲ, ನಮ್ಮ ಅಮ್ಮನ್ ತೋರಿಸ್ತೀನಿ ಅಂತೆ. ಇದು ನನ್ನ ತಾಯಿ. ನಾವು ಆರು ಜನ ಮಕ್ಕಳು ಹೆಂಗಿರ್ಬೇಕು ಅಂತ ತೋರಿಸಿ ನನ್ನ ತಾಯಿ. ನೀವೆಲ್ಲ ದೊಡ್ಡ ಶ್ರೀಮಂತರ, ನಮ್ಮ ಅಕ್ಕ ಕಳೆ ಕಿತ್ತು ಹಾಕಿರೋಳ, ನನ್ನ ತಂಗಿ ತೋರಿಸ್ತೀನಂತೆ. ನೀವೆಲ್ಲ ಶ್ರೀಮಂತರಾದ್ರೆ ನನ್ನ ತಂಗಿ ಚಿಕ್ಕ ಎಷ್ಟೇ ಕೆಲಸ ಮಾಡ್ತಾರೆ. ನಾವು ತುಂಬಾ ಶ್ರೀಮಂತರು ನಾವು. ಇನ್ನ ಗಂಡ್ಮಕ್ಳು ನೋಡಿರ್ತೀರಿ, ನಮ್ಮ ಅಕ್ಕ ದೊಡ್ಡ, ನಾನು ನನ್ನಿಂದ ಕೆಲಸ ಕೊಡ್ತೀರಾನು, ಅವಳಿಂದ ಈ ತಂಗಿ, ಆಮೇಲೆ ತಮ್ಮ ಇನ್ನೊಬ್ಬ ಲಾಸ್ಟ್ ತಮ್ಮ. ನಿಮ್ಮವೆಲ್ಲ ಸಂಘ ಸಂಸ್ಥೆ ಯೂಟ್ಯೂಬ್ ಫೇಸ್ಬುಕ್ ಇರುತ್ತೆ. ನಾವು ಒಂದ್ಸಲ ನಮ್ಮ ಕುಟುಂಬದಲ್ಲಿ ನಿಮ್ಮ ಆಶೀರ್ವಾದ ಪ್ರೀತಿ ನಮ್ಮ ಅಪ್ಪನ ಮೇಲೆ ನಮ್ಮ ಮಕ್ಕಳ ಮೇಲೆ ಗೊತ್ತಿರುತ್ತೆ. ಮೊನ್ನೆ ಏಳನೇ ತಾರೀಕು ನಮ್ಮ ಮಗನ ಹುಟ್ಟದಬ್ಬ, ಚಿಕ್ಕ ಮಗನ ಹತ್ತು ವರ್ಷ ಹುಟ್ಟಂತನು. ಇದೇ ತಿಂಗಳು ಇಪ್ಪತ್ತೆರಡು ಇಪ್ಪತ್ತೆರಡು ತಾರೀಕು ದೊಡ್ಡ ಮಗನ ಹೆಸರು ಹುಟ್ಟದಬ್ಬ. ಅವತ್ತು ನಿಮ್ಮ ಪ್ರೀತಿ ಆಶೀರ್ವಾದ ಇರ್ಲಿ. ಇವತ್ತು ಆ, ನಮ್ಮ ಅಕ್ಕನ ಮಗ, ನಮ್ಮ ಅಕ್ಕ ಮಕ್ಕಳು ಇಬ್ಬರು ಇರ್ತಾರೆ. ನಮ್ಮ ನೋಡಿ ಇವ್ರು ನಮ್ಮ ಅಕ್ಕ ಮಗ. ಇವತ್ತು ಏನೋ ನೀವೆಲ್ಲ ಗುದಾಡ್ತಿರಲ್ಲ, ಯಾರು ಬ್ಯಾಡ್ ಬೇಷ ಮಾಡ್ಬಾ ಮಗಳಿಲ್ಲ. ಇವಳು ದತ್ತು ಮಗಳು, ನಮ್ಮ ಸೊಸೆನ. ಯಾರ ಮಗಳದೇನು? ನನ್ನ ಮಗಳು ಅಂತ ಹೇಳು, ಅವರಪ್ಪ ಮಗಳು ನೋಡಿ, ಆಚೆ ಕೊಡ್ಲಿ ಅಂತ. ನಮ್ಮ ಅಕ್ಕನ ಸೊಸೆ. ನಾವು ಸಂಸಾರ ಹೆಂಗಿರ್ತೀವಿ. ದಯವಿಟ್ಟು ಇವತ್ತು ನಮ್ಮ ಮಗನ್ನ, ನಮ್ಮ ಮಗಿಂದು ಮೊಮ್ಮ, ನಮ್ಮ ಮೊಮ್ಮಗ ಕಣದು ಮೊಮ್ಮಗ ಕಾರ್ಗಿದಿ ಸುಮ್ಕಿರೆ ಸೊಸೆ ಮಾಡ್ಕೆ ಅಂತ ಅವಳು ಇರ್ಲೆ. ಇವತ್ತು ನಮ್ಮ ಮಗಿನ ನಾಮಕರಣ, ನಮ್ಮ ನಮ್ಮ ಅಕ್ಕನ ಮೊಮ್ಮಗಳದು ಮಗು ಹೆಸರು ಪುನರ್ವಿ ಅಂತ ನಾಮಕರಣ ಮಾಡ್ತೀವಿ. ಒಂದು ಚೂರು ಪ್ರಸಾದ ಮಾಡ್ಸಿದೀವಿ, ಯಾರು ಬೈಕೆ ಬಡಿ, ನಿಮ್ಮೆಲ್ಲ ಸಹಕಾರದಿಂದ. ನಿಮ್ದು ಇದೆ, ನೀವೆಲ್ಲ ಹಣ ಹಾಕಿರ್ತೀರಂತೆ. ಅಂದಾದ್ರೆ ಅಕ್ಕಿ ಕೊಡರು, ಬೆಲ್ಲ ಕೊಡರು, ಸೀರೆ ಕೊಡರು, ಒಂದು ತುತ್ತು ಅನ್ನ ಕೊಡರು, ಕಾಣಿಕೆ ದುಡ್ಡು ಹಾಕೋರು, ನಿಮ್ಗೆಲ್ಲ ನಾವು ಶರಣು. ದುರಂಕಾರಿಗಳಿಗಲ್ಲ. ಒಂದ್ಸರಿ ಈ ಮಗಿಗೆ ನಿಮ್ಮ ಆಶೀರ್ವಾದ ಸದಾಕಾಲ ಇರ್ಲಿ. ಪುನರ್ವಿ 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 ದುರ್ಗನವ್ರು ಕರ್ಕೊಂತಾರೆ. ಇನ್ನ ಏನು ಕಡಲೆ ಸಕ್ಕರೆ ಐಟಮ್ಮ? ಕಡಲೆ ಸಕ್ಕರೆ ಸ್ವಲ್ಪ ಕೊಡ್ತೀವಿ, ಜಾಸ್ತಿ ಯಾರು ಕೇಳ್ಬೇಡಿ. ತಗೋ, ನೀವು ಆಶೀರ್ವಾದ ಮಾಡ್ತೀರಾ ಮಗಿಗೆ? ಹಂಗೆ ನಿಮ್ ಚಪ್ಪಾಳೆ ಮೂಲಕ. ಅಂದಾದ್ರೆ ದುಡ್ಡು ಮಾಡಿದ್ರೆ ನೀವು ಯಾರು ಬರ್ತಾ ಇರ್ಲಿಲ್ಲ. ಯಾರ ಕೇಳಿರಲ್ಲ ದುಡ್ಡು ಮಾಡಲ್ವಾ ಅಂತ. ದುಡ್ಡು ಮಾಡಿಲ್ಲ ನಾನು, ದುಡ್ಡಿಗಿಂತ ಜಾಸ್ತಿ ಸಂಪಾದನೆ ಮಾಡಿದ್ದೀನಿ. ಏನ್ ಹೇಳಿ? ಜನ ಜನ ಯಾವ ಊರ್ಗಾರ ಹೋಗಿ ಮಾವ ಬಾವ ಚಿಕ್ಕಪ್ಪ ದೊಡ್ಡಪ್ಪ ಅಂತ ಈಗ ಬೇರೆ ಉಕ್ಕಡದೆ ಫೋನ್ ಮಾಡಿದ ಹಳೆ ಮೈ ಹೆಣ್ಣು ಕೊಡ್ತೀನಿ ನಿಂಗೆ ತಮಾಷೆಗೆ. ಎರಡು ವರ್ಷ ಮಗವ ನನ್ನ ಮಗ ಕೊಡವ ಅಂದೆ. ಅಂದ್ರೆ ನಿನ್ನಂತ ಹಳೆ ಮೈ ಸಿಕ್ಬೇಕು ನನಗೆ ಅಂದ. ಅದಾ ನಿಮ್ಮಂತ ಪ್ರೀತಿ ಸಂಪಾದನೆ ಮಾಡೋ ದೊಡ್ಡ ಐಶ್ವರ್ಯ. ಬೈತಾನೆ ಅನ್ಕೋಬೇಡಿ, ಬೈಯ ಜೊತೆಗೆ ಹುಷಾರಾಗಿರಿ. ನಮ್ಮಪ್ಪ ನುಜ್ಜಾಗು ಮೆಣಸಿಗೆ ಉದ್ರಾಕನಲ್ಲವ, ನಮ್ಮವ್ವ ಒಡೆಯಳು. ಅದಕ್ಕೆ ಒಳ್ಳೆ ಬುದ್ಧಿ ಕಲ್ತಿದ್ದೀವಿ. ಒಂದೇ ಒಂದಿನ ನಾವು ಯಾರ ಬಗ್ಗೆ ಮಾತಾಡೋದಿಲ್ಲ. ಆತಾ ನೀವು ಹಿಂಗೆ ನಿಮ್ಮ ಮಕ್ಕಳು ದಯವಿಟ್ಟು ಯಾವ ಸ್ಕೂಲಾರ ಓದಿಸಿ, ಯಾವ ಮೀಡಿಯಂ ಸ್ಕೂಲ್ ಇಂಗ್ಲೀಷೇ ಓದಿಸಿ, ಹಿಂದಿನೇ ಓದಿಸಿ, ಕನ್ನಡನೇ ಓದಿಸಿ, ಆದರೆ ತಾಯಿ ತಂದೆ ಅಂದ್ರೆ ಏನು ತಿಳಿಸಿ. ಜೊತೆಗೆ ಅಕ್ಕಪಕ್ಕ ಮನೆ ಮಾತಾಡಬಾರ್ದು, ಇದು ಸಾಲ ಮಾಡಬಾರ್ದು. ಇದನ್ನು ನೀವು ಮಕ್ಕಳಿಗೆ ನೀವು ಖಂಡಿತ ತಿಳಿಸ್ಬೇಕು. ಇನ್ನೊಂದು ತಿಳಿಸ್ಬೇಕು, ಸಮಯ ವ್ಯರ್ಥ ಮಾಡಬಾರ್ದು.
ಆಗುತ್ತಾ? ಊಟ ಕೊಡೋಣ, ದಯವಿಟ್ಟು ಪ್ರಸಾದ ತಗೊಳ್ಳಿ. ಬೇಕಾದ್ರೆ ತಗೊಳ್ಳಿ, ಬೇಡ ರಸ್ತೆ ಹೋಗ್ಬಿಡಿ ದಯವಿಟ್ಟು. ಅದಾ ಯಾಕಂದ್ರೆ ಊಟ ಮಾಡೋದು ಇದೀವಿ, ನಾವು ಊಟ ಮಾಡ್ತೀವಿ, ಬೇಕಾದ್ರೆ ತಗೊಳ್ಳಿ. ಚಿಕ್ಕ ಮಕ್ಕಳಿಗೆ ಕೊಡಲ್ಲ ನಾನು. ಒಂದೂವರೆ ರೂಪಾಯಿ ಪ್ಲೇಟು, ಎರಡು ರೂಪಾಯಿ ನಮ್ಮ ಅಪ್ಪ ಸಾವಿರ ಕಾಯಿ ಸುರಿತಾ ಇದ್ದ. ದಯವಿಟ್ಟು ಚಿಕ್ಕ ಮಕ್ಕಳಿಗೆ ಕೊಡಲ್ಲ. ಒಂದಿನ ಮಟ್ಟಿಗೆ ನಿಮ್ಮ ಮೊಬೈಲ್ ಆಫ್ ಮಾಡಿ, ನಿಮ್ಮ ಮೆಸೇಜ್ ಆಫ್ ಮಾಡಿ, ದಯವಿಟ್ಟು ಮಕ್ಕಳಿಗೆ ಊಟ ಮಾಡಿಸಿ. ಯಾಕಂದ್ರೆ ಕೊರೋನಾ ಬಂದಾಗ ಗೊತ್ತಿರುತ್ತೆ ಊಟಕ್ಕೆ ಎಷ್ಟು ಕಷ್ಟಪಟ್ಟಿರ ಅಂತ. ಮತ್ತೆ ಜಮಾ ಮಾಡಬೇಡಿ. ಸಾಕಷ್ಟು ಜನ ಯಾಕೆ ಹೇಳ್ತೀನಿ ಅಂದ್ರೆ ಅಲ್ಲನ್ನ ಬಿಸಾಕ್ ಹೋಗ್ತಾರೆ. ಬಿಸಾಕ ಅಂತ ಊಟ ತಗೋಬೇಡಿ, ಬೇಕಾದ್ರೆ ಎರಡು ಸರಿ ಬನ್ನಿ. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಯಾರು ಬೇರೆ ಊಟ ಮಾಡ್ತಾರೆ ಅಲ್ವಾ? ಕರೆಕ್ಟಪ್ಪ, ವೇಸ್ಟ್ ಮಾಡೋದು ಬೇಡ ಅಂತ. ಹಾಂ, ನಿಮ್ಮ ಮುಗಿತಲ್ಲ ನಮ್ಮ ಬೇಡ.
Power is low.
ಚಲೋ, ಹದಿನೆಂಟಕ್ಕೆ ಸಾಕು.
Charge in time.
ಏಯ್ ಬಾರೆ, ಹದಿನೆಂಟಕ್ಕೆ ಸಾಕು ಕೊಡು ಅಂತ ಇಟ್ಕೋ. ಒಳ್ಳೆ ಬುದ್ಧಿ ಕಲ್ಸು. ಅದಕ್ಕೆ ಬುಲ್ಟ್ ಇಲ್ಲಿ ಬೋಲ್ಟ ಬೋಲ್ಟ ಇಲ್ಲಿ ಇಲ್ಲಿ ಅದೇ ಕಡೆ ಇಲ್ಲಿ ನೋಡಿ, ಬೋಲ್ಟು ಅಲ್ಲಿ ಮಾಡಂತೆ, ಅಲ್ಲಿ ಮಾಡಂತೆ. ಎಲ್ಲ ಖಾಲಿ ಬೀಳ್ತಾರೆ. ನೀವೆಲ್ಲ ಖಾಲಿ ಬೀಳ್ ರೂಢಿ ಮಾಡಿಕೆ ಬರ್ತಾವೆ. ಜನ ಖಾಲಿ ಬೀಳೋದನ್ನ ಬಿಟ್ಬಿಡ್ಬೇಕು. ಕಂಡ ಬಗ್ಗೆ ಮಾತಾಡೋದು, ಖಾಲಿ ಬೀಳೋದು ಹೇಳ್ಬಿಟ್ಟು ಉದ್ದಾರ ಆಗ್ತಾರೆ ಅವರು ಅಲ್ವಾ? ಮಲ್ಬತ್ತಿಂತೆ
ಪನಿಕಾಯಿ ಕೊಟ್ಬಿಡ್ತೀರಾ?
ಒಳ್ಳೆ ಮೈಕ್ ಕೊಡ್ಬೋದು. ಈಗ ಆಡ್ತಿಲ್ವಾ? ಬನ್ನಿ ಬನ್ನಿ, ಮನೆ ಮಾಡೋದು ನಡ್ರಿ, ಟೈಮ್ ನಡ್ರಿ ನಡಿ. ಎಲ್ಲ ನಮ್ಮ ಮನೆಗೆ ಸಾಲ ಮಾಡೋದು ಫಸ್ಟ್, ಬೇರೆ ಕೆಲಸ ಮಾಡೋದು.
ಕೈ ಮಾಡಿ ಜನ ನಿಂತ್ಕೊಂಡು
ಕರೆಕ್ಟಪ್ಪ, ಇಲ್ಲಿ ಬರ್ತಾರಣ್ಣ, ಕೈಕಾಲಾಗಲ್ಲ ಅಂದ ಏನ್ ಮಾಡ್ದನ? ಅಮ್ಮ ನಿಮ್ಮ ಅಮ್ಮ, ನಿಮ್ಮ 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 ಅಮ್ಮ ನೀನು ನಡ್ರಿ ನೋಡಿ.
ನಾವೆಲ್ಲ ಬರ್ತಾರೆ, ಈಗ ಯಾರಿಗೂ ಮಾಡಲ್ಲ. ಈಗ ಇದನ್ನೇ ಇಷ್ಟದಾಗ ಹೇಳಿದ್ದೇನೆ.
ಅದೇ ಸ್ವಾಮಿ ಗೀಮಿ ಆಮೇಲೆ ಬರೋ ಮಾತಾಡಂತೆಪ್ಪ, ಮಾತಾಡೋಣ. ಅರ್ಜೆಂಟ್ ಹೋಗಿದ್ರೆ ಅಲ್ಲಿ ನಮ್ದು ನಮ್ದೊಂದು ಟ್ರೈನ್ ಇದೆ, ಹೋಗ್ಬಿಡಿ.
ದರ್ಶನ ಮಾಡೋರು ದರ್ಶನ ಮಾಡಿಲ್ಲ, ಕೆಳಗಡೆ ಬನ್ನಿ, ಪ್ರಸಾದ ಇಸ್ಕೊಂಡು
ಆಂಬುಲೆನ್ಸ್ ಕರ್ಸ್ತೀನಿ ಬೇಕಾದ್ರೆ ನಾನು. ಯಾರು ಅರ್ಜೆಂಟ್ ಹೋಗಿದ್ರೆ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ಡ್ರಾಪ್ ಮಾಡಿಸ್ತೀನಿ ಅಲ್ವಾ? ಟ್ರೈನ್ ಬಸ್ ಹೋಗುತ್ತಂತೆ, ಅದಕ್ಕೆ ಡ್ರಾಪ್ ಮಾಡಿಸ್ತೀನಿ ನಾನು. ನಂದೇ ಆಂಬುಲೆನ್ಸ್ ಐತೆ.
ಪ್ಲೇಟ್ ಕೊಡ್ತೀಯಾ?
ಸುಮ್ಕಿರ್ಬೇಕು ಈಗ.
ಊಟ ಅವ
ಲಾಂಗ್ ಎತ್ತು ಬಿಡ್ತೀನಿ ನಿಂಗೊಂದು. ಕೇವಲ ಹೋಗಿ ಹೋಗಿ ಕೇವಲ ಬನ್ನಿ, ಗೊತ್ತಿಲ್ರಿ ಕೇವಲ ಬನ್ನಿ, ಹೋಗಿ ಹೋಗಿ.
ಆದ್ರೆ ಬನ್ನಿ, ಪ್ರಸಾದ ಇಸ್ಕೊ ಬನ್ನಿ, ಕೆಳಗಡೆ ಬನ್ನಿ ಎಲ್ಲ.
ಮಕ್ಳು ಇಟ್ಕೊಂಡ ನೀವು ಕುತ್ಕೊಳ್ರಿ. ಮಕ್ಳ ನಿಮ್ಮ ಮನೆಗೆ ಸಾಮಾನು ಕೊಡ್ತಾರೆ, ನೀವು ಬನ್ನಿ. ಏ ಮಕ್ಳ ಎಲ್ಲಿ ಮಕ್ಳು ಇಟ್ಕೊಂಡಾರು, ಮಗು ಇಟ್ಕೊಂಡಾರ ಕುತ್ಕೊಳ್ಳಿ ನೀವು.
ಅಣ್ಣ ಇದನ್ನ ಹತ್ತ ಕಡೆ ಇಕ್ಕು ಸೈಡ್ಗೆ.
ಕೊಡೋಣ ಟೈಮ್ ಅವ್ರಿಗೆ ಕೊಡ.
ಹ್ಞೂ ಕೊಟ್ಬಿಡಣ ತಗೋ.
ಅಲ್ಲ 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 ದೂರ ಇಲ್ಲಿ ದೂರ ಇಲ್ಲಿ ದೂರ
ಹಾಂ ಇಲ್ಲಿಂದ ಇಲ್ಲಿಂದ ಮುಂದೆಯಿಂದ ಕೊಡಿ, ಅಲ್ಲಿ ಕೊಡಬೇಡ. ಇಲ್ಲಿ ಬಾ, ಇಲ್ಲಿ ಬಾ, ಮುಂದೆ ಬಾ.
ನೀವು ಈ ಕಡೆ ಬರೋಣ.
ಅಲ್ಲ ಅಲ್ಲ, ನಾನು ಅಣ್ಣನ ಬಿಡ್ತೀನಿ, ನಾನು ಒಂದು ಸ್ವಲ್ಪ ಇದು ಮಾಡ್ತೀನಿ,
ಅಲ್ಲ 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 ಅಲ್ಲೇ ಮುಂದಕ್ಕೆ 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 ಅಲ್ಲೇ
ಕೊಡಿಲ್ಲ ಒಂಚೂರು
ಬಡಿ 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 ಬೇಗ ಕೊಡಿ. ಅಪ್ಪ ಒಬ್ರು ಒಂದೇ ಕೊಡುವ, ಎರಡು ಕೊಡ್ಬೇಕಣಮ್ಮ. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಕಳಿಸಿ ಅಪ್ಪ ಅಮ್ಮ ಕುತ್ಕೊಂಡಿದ್ದೆ, ನಾನು ಖಂಡಿತ ಕೊಡಲ್ಲ. ಇವತ್ತು ತಿಂಡಿ ಏನಂತ ಈಗಲೇ ಹೇಳ್ಬಿಡ್ತೀನಿ. ಆಂಟಾರ ಯಾರು ಆಂಟಾರ ಕಳಿಸಿದ್ರೆ ತಿಂಡಿ ಏನಿದು?
ಅಲ್ಲ.
ಏನು
ತರಕಾರಿ ಬಾತು, ಅದು ಕೇಸರಿ ಬಾತು.
ಅದು? ತರಕಾರಿ ಬಾತು ಕೇಸರಿ ಬಾತ್ ಕಂಡ್ರಪ್ಪ. ಮಕ್ಕಳು ಕಳಿಸಿ ಏನಂತ ನೋಡ್ಬೇಡಿ. ಬೆಳೆ ಅನ್ನ ಸ್ವಲ್ಪ ತಂದ್ರೆ ಗೋಬಿ ಮಂಚೂರಿ ಪಾನಿಪುರಿ ಕೊಡ್ತೀನಿ. ನಗ್ತೀರಾ? ಸಿನಿಮಾಗಳು ಹೆಚ್ಚು ಜನ ಅಲ್ಲಿ ಕುತ್ಕೊಂಡು ಕೇಳ್ತಾರೆ, ಮಕ್ಕಳು ಕಳಿಸ್ತಾರೆ ಅಂದಾದ್ರೆ ಮರ್ತ್ಬಿಟ್ಟಿದ್ದೆ.
ಅಮ್ಮ ಅಮ್ಮ ಒಬ್ರು ಒಬ್ರಿಂದ ಒಬ್ರು ನಿಂತ್ಕೊಂಡ್ರೆ
ದಯವಿಟ್ಟು ಅಲ್ಲಿ ಡ್ರೈವರು, ಚಾಲಕರುಗಳು, ಆಟೋ ಡ್ರೈವರು, ಇವತ್ತು ಯಾರು ಆಟೋ ಡ್ರೈವರ್ಗಳಿದ್ದೀರಾ ಮತ್ತೆ ಅಲ್ಲಿ ಯಾರು ಚಾಲಕರು ಡ್ರೈವರ್ಗಳು ಯಾರು ಬಂದಿದ್ರೆ, ಯಾವುದೇ ವಾಹನ ಚಾಲಕರು ದಯವಿಟ್ಟು ಪ್ರಸಾದ ಬನ್ನಿಪ್ಪ. ನನಗೆ ಅನುಭವ ಆಯ್ತು, ನಾನು ಡ್ರೈವರೇ. ದಯವಿಟ್ಟು ಡ್ರೈವರ್ಗಳೆಲ್ಲ ಪ್ರಸಾದ ಬರ್ಬೇಕು, ಆಟೋ ಡ್ರೈವರ್ ಸಮೇತ. ಊಟ ಕಮ್ಮಿ ಮಾಡ್ಬಿಟ್ಟ ನಾನು ಯಾವನ ಮಾರ್ರೆ.
ಒಬ್ಬೊಬ್ರೆ ಬನ್ನಿ, ಒಬ್ಬೊಬ್ರೆ ಬನ್ನಿ, ಒಬ್ಬೊಬ್ರೆ ಬನ್ನಿ, ಒಬ್ಬೊಬ್ರೆ ಬನ್ನಿ. ಎರಡೆರಡು ಲೈನ್ ಮಾಡಬೇಡಿ.
ನಿಮ್ಮ ಮಮ್ಮಿ ಎಲ್ಲಿದ್ದಪ್ಪ? ನಿಮ್ಮ ಮಮ್ಮಿ
ನೋಡ್ರಿ ನೋಡ್ರಿ, ಅವ್ನು ಎತ್ತಾಕ್ತಾನೆ ಎತ್ತಾಕ್ತಾನೆ, ಅನ್ನ ಎತ್ತಾಕ್ತಾನೆ, ಎತ್ತ.
ಕಂದ ಮಗ ಬಿಡವ.
ಕೊಡಮ್ಮ ಇಲ್ಲಿ.
ಇದನ್ನೇ ಹೇಳ್ತಾರೆ.
ಅಪ್ಪ, ನಿಮ್ಮ ಮಮ್ಮಿ ನಿಮ್ಮ ಮಮ್ಮಿ ಎಲ್ಲಿದ್ದಪ್ಪ?
ಒಬ್ಬೊಬ್ರೆ ಬನ್ನಿ, ಒಬ್ಬೊಬ್ರೆ ಬನ್ನಿ, ಆಗುತ್ತೆ.
ನಿಮ್ಮ ಮಮ್ಮಿ ಒಳ್ಳೆ ಬುದ್ಧಿ ಕಸಿತ್ತು ಮಮ್ಮಿ.
ನಿಮ್ ಕೈಯಿಂದ ಸ್ವಲ್ಪ, ನಿಮ್ ಕೈಯಿಂದ ಸ್ವಲ್ಪ ಸ್ವಲ್ಪ.
ಅಮ್ಮಂಗೆ ಕೊಡ್ಬೇಡ ಲೇ, ಬರಲ್ಲ ಮನೆಯಲ್ಲ ನೀನ್ ತಿನ್ನು. ಅಮ್ಮ ನೀವು ಕುತ್ಕೋದಲ್ಲ ಅಲ್ಲಿ ಆರಾಮಾಗೆ. ಬಾ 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 ತಂಗಿ ಬಾಯಿ. ಒಂದೇ ಮೇಡಮ್ ಕೊಡೋ ಜಾಗ ಈ ಬಾ ಇಲ್ಲಿ ಒಂದು ನೂಕು ಜಾಗ ಎಳಿಬೇಕು ಆ ಕಡೆ ಒಂದು ಜಾಗ ಸಡ್ಡೆ ಅಪ್ಪ ಅಲ್ಲಿ ಬರಕ್ಕೆ ಜಾಗ ಬಿಡೋಕೆ ಹೊಡ್ಕೋಬೇಕಲ್ಲ ಆಗಲ್ಲ ಅನ್ನ ಇತ್ತು.
ಚೂರು ಹತ್ತ ಕಡೆ ಎಳ್ಕಡ್ರಿ ಹೊರಗೆ ಎತ್ತಬೇಕಾ?
ಕುಟ ಕುಟ ಎಳಿಕಂದ ಕುಟುಂಬ ಕಂದ ಕುಟುಂಬ ಕಂದ ಬಮ್ ಬಮ್ ಬಮ್
ಒಂದ್ ಸ್ವಲ್ಪ ದೂರ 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 ಅಮ್ಮ, ದೂರ ದೂರ ನಡ್ರಿ, ಸುಡ್ತೈತೆ.
ಬಾಮ್ಮ.
ದೂರ ನಡ್ರಿ, ಸುಡ್ತೈತೆ, ನಡ್ರಿ ಹತ್ತ ಕಡೆ.
ಒಂದೇ ಮೇಡಮ್ ಕೊಡ, ಕೇಸರಿ ಕೊಡ್ತಾರೆ. ಬೇರೆ ಕೊಡ್ರಿ, ಕೊಡು ಕೊಡು ಬನ್ನಿ. ಕೊಡ್ತೀಯಾ? ಒಂದೇ ಮೇಡಮ್ ಕೊಡು ಬಾ.
ಒಂತ ಕೂತ್ಕೊಂತೀನಿ ಕೂತ್ಕೊಂತೀನಿ ಎಲ್ಲ.
ಬೇಕು ಅಂದ್ರೆ ಇನ್ನೊಂದ್ಸತಿ ಬಂದು ಹಾಕಿಸ್ಕೊಳಪ್ಪ.
ಇನ್ನೊಂದು ಸ್ವಲ್ಪ ಹಾಕ್ಸ್ಕೊಳ್ರಿ.
ಸುಮ್ಮನೆ ವೇಸ್ಟ್ ಮಾಡಬೇಡಿ, ಇನ್ನೊಂದ್ಸತಿ ಬಂದು ಬೇಕಾದ್ರೆ ಹಾಕಿಸ್ಕೊಂಡು ಹೋಗ್ರಿ.
ಹಂಗೆ ಒಬ್ರು ಮುಂದಕ್ಕೆ ಬರ್ರಿ, ಒಬ್ರು ಅಲ್ಲಿ ನಿಂತ್ಕೊಳ್ರಿ.
ಬನ್ನಿ, ಒಬ್ರು ಆ ಕಡೆ ಬನ್ನಿ.
ಈ ಕಡೆ ಒಬ್ರು ಬರ್ರಿ, ಹಂಗೆ ಮುಂದಕ್ಕೆ ಬಾರಮ್ಮ ಈ ಕಡೆ.
ಹಾಂ.
ಕೊಡ್ತಾರೆ ಅವರೇ ಕೊಡ್ತಾರೆ ಕಡೆ. ಹ್ಞೂ ಆಗ ಮುಂದಕ್ಕೆ ಬರಮ್ಮ, ಮುಂದೆ ಒಬ್ರು ಅಲ್ಲೊಬ್ರು ಇಲ್ಲೊಬ್ರು ಬರ್ರಿ.
ಮಕ್ಕಳನ್ನ ಎತ್ಕೊಂಡಿರೋ ಮಾತ್ರ ಕೊಡಿ, ಮಕ್ಕಳ ಕೈ ಹಿಡ್ಕೊಂಡು ಕೊಡ್ಬೇಡಿ. ಈಗ ಹಿಡ್ಕೊಂತ ನೋಡ್ತೀನಿ ಇಲ್ಲಿ.
ಎರಡು ಲೈನ್ ಮಾಡ್ಕೊಂಡು ಮುಂದೆ ಬರ್ರಿ ಒಬ್ರು. ಬರಮ್ಮ ಈ ಕಡೆ ಮುಂದಕ್ಕೆ ಬರಮ್ಮ ಈ ಕಡೆ.
ಪೈಪ್ ಲೈನ್ ಹೊಡಿತ ಪೈಪ್ ಲೈನ್ ಹೊಡಿತಾ ಇದ್ರು, ಹಂಗೆ ಪರಿಚಯ ಆಯ್ತು ನಂಗೆ ಅವರು. ಕಂಬಿತ್ ಕೊಡುವ ಬೇಕ್ರಯ್ಯ. ಕೇರಳ ಮಹಾರಾಜರು ಬಂದು ಕೂತಿದ್ರು, ಹುಷಾರಾಗಿ ಹೋದ್ರು. ಎಲ್ಲೋ ಕೆಲವೊಬ್ರು ಕೈ ಮುಗಿಬೇಕು ಅಂತ ಭಕ್ತರು ಅಂತ ಕೈ ಮುಗಿಬೇಕು ಅಂತ ನಂಗೆ ಅನ್ಸುತ್ತೆ. ಕಸ ಹೊಡಿತಾ ಇರ್ತಾರೆ, ಪೇಪರ್ ಆಯ್ತಾ ಇರ್ತಾರೆ, ಗುಡಿಸ್ತಾ ಇರ್ತಾರೆ. ಅವ್ರು ನೋಡಿ ನಾವೇ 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 ಅವ್ರಿಗೆ ಕೈ ಮುಗಿತೀವಿ. ಬೆಳಗ್ಗೆ ಬಂದು ಬಾಗ ಹೊಡಿತಾರೆ. ಏನ್ ಕೆಲಸ ಸಂಜೆ ಯಾರು ಇಲ್ಲ, ಗಂಡು ಮಕ್ಳು ಹೆಣ್ಮಕ್ಳು ಕಸ ಹೊಡಿ ಕಸ ಹೊಡಿತೀಯ ಅಂದ್ರೆ ಮಕ್ಕಳಾಗಿಲ್ಲ ಅಂತ ಬಂದ.
ರಾತ್ರಿನೇ ಬಸ್ ಹತ್ತಿದ್ವಿ.
ಇಲ್ಲಿ ಏನ್ ಗೊತ್ತಾ, ಕೆಲವ್ರು ಬರ್ತಾರೆ ಕಸ ಹೊಡಿತೀರಾ ಅಂತ ಹೇಳಿ ಯಾರ ಕಸ ಹೊಡಿ ಬನ್ನಿ ಅಂತ ಕರೆದ್ರೆ ಗಂಡಿಂಗಂತ ಎಂಟಿಯ ಇಲ್ಲಿ ಕೊಡೋಣ, ಅಲ್ಲಿ ಮೊಬೈಲ್ ಕಿಕ್ಕು ಅಂತಾರೆ ಹಿಂಗೆ ಕೆಲವರು.
ನಾವು ಅದಕ್ಕಂತಾನೆ ಕೇಳ್ತೀವಿ ಸ್ವಾಮಿ.
ಇನ್ ಕೆಲವ್ರು ಮೊನ್ನೆ ಒಂದು ಅಮ್ಮ ಕಸ ಹೊಡಿತೀಯ ಅಂದ್ರೆ ಎಲ್ಲ ಬಟ್ಟೆ ಕೊಳೆ ಆಗುತ್ತೆ ಅಂತಾಳೆ. ಮಕ್ಕಳಾಗಬೇಕು, ಮಕ್ಕಳಾಗ್ತಾವ ಅಂತ ಕಸ ಹೊಡಿಬೇಕು ಅಂದ್ರೆ ಬಾಮಮ್ಮಿ ಹೋಗೋಣ ಅಂತಾರೆ. ನೀವೆಲ್ಲ ಅಪರೂಪ ನಿಮ್ಮಂತ ತಾಯಿ ಸೇವೆ ಮಾಡೋಕೆ ಪುಣ್ಯ ಮಾಡ್ಬೇಕು. ನಾವು ಹೊಡಿತೀವಿ ಕಸ, ನೀವು ಹೊಡೀರಿ.
ನಾವು ನಾನು ಬಂದಾಗೆಲ್ಲ ಮಾಡ್ಬಿಟ್ಟೆ ಹೋಗು.
ಯಾರ್ಯಾರಿಗೆ ಎಂಥ ಅದೃಷ್ಟ ಇರುತ್ತೆ ಅವ್ರು ಬರ್ದಿಕ್ಕಿರ್ತಾನೆ ಪುಣ್ಯಾತ್ಮ.
ಹೌದು ಹೌದು.
ನಮ್ದೇನು ನಡೆಯಲ್ಲ ಇಲ್ಲಿ, ಸುಮ್ಮನೆ ಅನ್ಕೊಳ್ಳೋದು ನಾವು ಅವರು ಇವರು ಅಂತ. ಅದೇ ಕರಗಿದಿ ಬೆಳಗಿದಿ ಅನ್ನೋದು ಸತ್ತಾಗೆಲ್ಲ ಅರಳಿ ಮೂಡಿ ಗುಂಡಿಗೆ ಹೋಗ್ಬೇಕಾದ್ರೆ ಎಲ್ಲ ವರ್ಷ ಇಕ್ತಾರೆ.
ಅಲ್ಲ, ವೈಟ್ ಅಂಡ್ ಬ್ಲ್ಯಾಕ್. ಅಲ್ಲ ಸ್ವಾಮಿ, white and black.
White and black ಇಬ್ರುವೆ. ನಮ್ಮ ನಾ ನಮ್ಮಪ್ಪ ಬ್ಲ್ಯಾಕು, ನಮ್ಮ ಮಮ್ಮಿ ವೈಟು, ಅದಕ್ಕೆ ನಾನು ಎರಡು ಮಿಕ್ಸ್ ಆಗಿ ಹಿಂಗಿದ್ದೀನಿ.
ಚೆನ್ನಾಗಿದ್ದೀರ ನೀವು?
ಚೆನ್ನಾಗಿಲ್ಲಮ್ಮ, ಆರೋಗ್ಯ ಇದ್ದೀನಿ ಜೀವನದಲ್ಲಿ.
ಹೌದು ಸ್ವಾಮಿ, ಅದೇ ಮುಖ್ಯ.
ಯಾರು ಈಗ ವೈಟ್ ಆ್ಯಂಡ್ ಬ್ಲ್ಯಾಕ್ ಕೊಡ್ಲಾ, ಬೇರೆ ಬೇರೆ ಕೊಡ್ಲಾ? ಕಲರ್ ಸೇಮ್ ಕೊಡ್ಲಾ?
ಹೆಂಗ ಕಳಿ ಸ್ವಾಮಿ, ಹೆಂಗ್ ಕೊಟ್ರು?
ಸೇಮ್ ಕಲರ್ ಬ್ಲ್ಯಾಕು ಉಲ್ಟಾ ಉಲ್ಟಾ ಕೊಡ್ತೀನಿ ಹಂಗಾರೆ, ಕರೆಕ್ಟ್ ಅಲ್ವಾ? ಯಾಕೆ ಭೇದ? ಈಗ ಇಬ್ಬರು ಸರಿ ಆಯ್ತು. ಕಸ ಹೊಡೆದಾರಂತೆ ಒಂದ್ಸರಿ ಕೈ ಮುಗಿಲಿ.
ಜನ ಇದು ಕುಡಿಯಲ್ಲ, ನೀನು ಬಿಗ್ ಬಾಸ್ ಹೋಬ, ಸೀರಿಯಲ್ಗೆ ಟಿ ವಿ ಹೋಬ, ನೀನು ಏನು ಸೆಲ್ಫಿನ ಮೊಬೈಲ್ ಹೊಲ್ಸ್ಕೊಂಡು ಸೆಲ್ಫಿ ಹೊಡ್ಕೊಂತಾರೆ ದಡ್ರು. ನೀವು ನಮ್ಗೆ ಹೊಡೆಯಲ್ಲ ಯಾರು. ನಮ್ಮನ್ನ ನೋಡಿ ಇವತ್ತಿನವ್ರು ಬಂದು ಇಷ್ಟೊಂದು ಜನ ಸೇವೆ ಮಾಡ್ತೀರಂತೆ, ಅಲ್ಲಿ ಅಂದಾಜು ಅಕ್ಕಿ ಇಕ್ಕಿರಂತೆ, ಈಗೆಲ್ಲ ಎಲ್ಲ ಕೊಡ್ತೀರಂತೆ, ಫ್ರೀಯಾಗಿದ್ದೀರಂತೆ, ಯಾರು ಭಯ ಇದು ಬರೋಕೆ ಕಳ್ಸಲ್ವಂತೆ, ಹೆಂಗಿದ್ದೀರ ನೀವು ಅಂತ ಯಾರು ಕೇಳಲ್ಲ. ನಮ್ಮ ನಿಂಗೆ ಸ್ವಾಮಿ ಬರಲ್ವಾ ಅಂತ ಬೆಳಗ್ಗೆ ದೇವ ಮನೆ ಬ ನನ್ನೇ ನಾ ಮಲಗೇರೆ ಅಂದೆ.
ಅಮ್ಮನ ಸ್ಟಿಕ್ಕರ್ ಒಂದು ಹಾಕೊಂಡ್ಬಿಟ್ಟೆ.
ನಾಲ್ಕೂವರೆ ಐದು ಗಂಟೆ ಬಂದಿದ್ದೆ, ತೊಳಿತಾ ಇದ್ರು, ಇಲ್ಲಿ ಎಲ್ಲ ಕ್ಲೀನ್ ಮಾಡ್ತಿದ್ದೀರಮ್ಮ ಅನ್ಸುತ್ತೆ. ಇಲ್ಲಿ ನಿಂತ್ಕೊಂಡಿದ್ದು ಈ ಕಡೆ ತಿರುಗಿ ಬಂದೆ, ಅವಳು ಮುಟ್ಟಿರಿ ನನ್ನ ತಂಗಿ ಇಬ್ರು ಗಂಡ ಹೆಂಡತಿಬ್ರು. ಅದಕ್ಕೆ ನೀವು ಸ್ವಾಮಿಯರು ಅಂದ್ರ ಬರ್ತಾರಮ್ಮ ಅಂದೆ. ಅದೇ ಮೊನ್ನೆ ಅಂತ ಕರೀರಿಯಿಂದ ನಾನು ಟೈಟ ಮಲಗೇನೆ ಅಂದೆ ಬೆಳಗ್ಗೆ. ಸಣ್ಣ ಕೆರೆ ಸ್ವಾಮಿಯರಿದ್ದಾರೆ ಅಂತ ಬರ್ತಾರ ಅಂತ, ಅದಕ್ಕೆ ನಾನು ಮಲಗೇನೆ ಅಂದೆ. ನಾಲ್ಕೂವರೆ ಐದು ಗಂಟೆ ಎಣ್ಣೆಳು ಮಲಗೇನೆ ಅಂದೆ. ಹೌದಾ, ಇನ್ನೂ ಎದ್ದಿಲ್ವಾ ಅಂತಾನೆ. ಎದ್ದ ತಕ್ಷಣ ಬರ್ತಾರೆ ಅಂದೆ ಕೆಲಸಕ್ಕೆ. ಬುದ್ಧಿ ಇಲ್ಲಲ್ಲಮ್ಮ ಜನಕ್ಕೆ, ದುರಹಂಕಾರ. ದೇವ್ರು ಈಗ ನೋಡಿ, ನಾನು ಸಿಕ್ಕಿಲ್ಲ ಅಂದರೆ ಸ್ವಾಮಿಯರು ಸ್ವಾಮಿಯರು ಅಂತ ಸಿಕ್ಕಿದ ಹಿಂಗೆ ನಮ್ಮನ್ನು ಹಿಂಗೆ ಕರೀತಾರೆ. ಅಲ್ಲಿಗ ಬರೀಲಿ ಕೆಲಸ ಮಾಡಿ ಬರ್ರಿ, ನಿಮಿಷ ಬರೀಲಿ ಅಂತಾರೆ. ಇಷ್ಟೆಲ್ಲ ನೀವು ಕ್ಲೀನ್ ಮಾಡಿರಲ್ವಾ, ದೇವಸ್ಥಾನ ಮನೆ ಹುಚ್ಚೈತಾರೆ. ಏನು ಕೆಲಸ ಮಾಡಲ್ಲ ಅಂತ ಜನಗಳು ಏನು ಮಾಡ್ತಾರೆ, ದೇವಸ್ಥಾನ ಮನೇಲಿ ಹೋಗಿ ಮಕ್ಕಳು ಕರ್ಕೊಂಡೋಗಿ ಹುಚ್ಚಾಯಿಸ್ಕೊಂಡು ಹೋಗೋದು. ಅಲ್ಲಿ ನೋಡಿ ನೋಡ್ಕೊಂಬರಕ್ಕೆ ಮುಂದೆ ಡೈಪರ್ ತೋರಿಸ್ಕೊಂಡು ಹಚ್ತಾರೆ, ಅಲ್ಲೇ ಎಸೆಯೋದು. ನೋಡಿ ಯಾರು ಕಾಯಲ್ಲ ನೋಡಿ, ಅಲ್ಲಿ ಅರ್ಜೆಂಟ್ ಇದು ಅರ್ಜೆಂಟ್ ಈಗ ಕಾಯಲ್ ದೇವಸ್ಥಾನವ.
ಹ್ಮ್ ಅವ್ರ ಲೈನ್ ಬಿಟ್ಟು ಅವ್ರ ಲೈನ್ ಬಿಟ್ಟು ಬಂದವ್ರೆ ಲೈನ್.
ಇವರು ಮಾಡಿದ್ರು ಇವರು ಮಾಡಿದ್ರು
ನೀನು ನೀನು ಮಾಡಿದೆ
ಬಂದಾಗೆಲ್ಲ ಮಾಡ್ತಾರೆ.
ನನ್ನ ತಮ್ಮ ಮೇಲೆ ಆಯಿತು. ಕಸ ಹೊಡೆದವ್ರಿಗೆ ಬಂದು ಕಾಯೋರಿಗೆ ಗೌರವ ಕೊಡ್ತೀವಿ ನಾವು.
ಒಂದು ನಿಮಿಷ
ದೇವ್ರ ಮುಂದೆ ಬಂದು ಕಾಯಬೇಕು.
ಬರ್ತಾರೆ ಬರ್ತಾರೆ
ಲೇಟ್ ದೂರಿಂದ ಬಂದೀನಿ ಬರಬೇಡಿ, ಇದೇ ಫಸ್ಟ್ ಬಂದೀನಿ ಬಹುಮಾನ ಕೊಡಲ್ಲ, ಎಲ್ಲ ಕಡೆ ಬಂದು ಸನ್ಮಾನ ಮಾಡೋದಿಲ್ಲ.
ನೈಟ್ ಹನ್ನೊಂದು ಗಂಟೆಗೆ ಬೆಂಗಳೂರು ಬಿಟ್ವಿ, ನಾಲ್ಕು ಗಂಟೆ ಆಯ್ಕೆ ಕಡೂರು ಸೇರ್ಕೊಂಡ್ವಿ.
ಫ್ರೀ ಬಸ್ ಬರ ಫ್ರೀ ಬಿಟ್ಟು ಸಿದ್ದರಾಮಣ್ಣ
ಸಿದ್ದರಾಮಯ್ಯನಾಗಂತ ಚಿಂತೆ ಇಲ್ಲ.
ಅಜ್ಜ ಅಕ್ಕಿಯಲ್ಲಿ ಕೊಡಪ್ಪ.
ಲೇಡೀಸಿಗೊಂದು ಗಿಫ್ಟು.
Thanks ಕಂದ.
ನೀವು ಮಾತಾಡ್ಬೋದಾ
ಬರ್ತಾರೆ, ಒಂದು ನಿಮಿಷ ಇಲ್ಲಿಗೆ ಬರ್ತಾರೆ.
ಸ್ವಾಮಿ?
ಆಶೀರ್ವಾದ ಮಾಡ್ಬಿಡಿ, ಸ್ವಲ್ಪ ಓದ್ಬೇಕು ಚೆನ್ನಾಗಿ.
ಆಯಿತು, ಬರ್ತೀನಿ ಒಂದು ಎರಡು ನಿಮಿಷ ಓದಿಸ್ಬೇಕು. ನನ್ನ ಹತ್ರ ಮಾತಾಡ್ಬೇಕಾ?
ಇರಿ ಅಲ್ಲ, ಅಣ್ಣ ಅಣ್ಣ ಒಂದು
ಪರ್ಸನಲ್ ಮಾತಾಡಲ್ಲ, ನಿನ್ನ ಮಮ್ಮಿ ಕಡೆ ಹಿಂಗೆ ಮಾತಾಡೋದು. ನಮ್ಮ ಮಮ್ಮಿ
ಸ್ವಲ್ಪ ಡ್ಯಾಡಿ
ಅಮ್ಮನ ಮುಟ್ಟಿ ಏನಾಗಲ್ಲ, ನಿಮ್ಮ ಹತ್ರ ಮುಟ್ಟಿ ಕಂಪ್ಲೇಂಟ್ ಕೊಡ್ತೀರಿ ನೀವು.
ನಾವು ಮಾಡಲ್ಲ.
ಹನ್ನೆರಡು ಜನ ಅಷ್ಟೇ ಬರೋದು ಈ ವರ್ಷ. ಈ ವರ್ಷ ಹನ್ನೆರಡು ಜನ ಅಷ್ಟೇ ಬರೋದು. ಇದೇ ಜಾಗದಲ್ಲಿ ಕುತ್ಕೊಂಡು ತಲೆಗೆ ವೀಡಿ ತೆಗಿ ಎಲ್ಲೇ ಹೋಗೋದು, ಎಲ್ಲೆಲ್ಲ ಕೋಳಿ ಸಾಯಿಸಲ್ಲ ಅವರು.
ಮತ್ತೆಂತ ಕರೆದು ದರ್ಶನ ಕೊಡ್ತಾರಾ? ಇಲ್ಲ ಈಗ
ಇಲ್ಲ ಬರ್ತಾರೆ, ಇನ್ನೇನು ಕಷ್ಟ ಇದೆ ಕೇಳಕ್ಕೆ ಬರ್ತಾರೆ, ಎಲ್ಲ ಕೇಳೋಕ್ಕೆ ಬರ್ತಾರೆ.
ಹೇಳ್ತಾರೆ.
ಪ್ರಸಾದ ರೆಡಿ ಆಗ್ತಿದೆ, ಪ್ರಸಾದ ರೆಡಿ ಆಗಿದ ತಕ್ಷಣ ಬರ್ತಾರೆ.
ಅದು ನನಗೆ ಡಿಸ್ಕಸ್.
ಪ್ರಸಾದ ಎಲ್ಲ ಕೊಟ್ಟು.
ಓವರ್ ಮಾಡಿದ್ರೆ.
ಬಗ್ಗೆ ಕೇಳಿ.